ಹಾಸನದ ಐಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಜಿಲ್ಲಾ ಜನಪರ ಚಳವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ನೂರಾರು ಜನರು ಪ್ರತಿಭಟನೆಯನ್ನ ನಡೆಸಿ ಶೀಘ್ರವೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆರಂಭಿಸಬೇಕೆಂದು ಆಗ್ರಹಿಸಿದರು ಐವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿ ತಜ್ಞ ವೈದ್ಯರು ವೈದ್ಯಕೀಯ ಸಿಬ್ಬಂದಿ ನೇಮಕ ಮಾಡಿ ಜಿಲ್ಲೆಯಲ್ಲಿನ ಆರೋಗ್ಯ ಸಂಸ್ಥೆ ಬಲಪಡಿಸಬೇಕೆಂದು ಒತ್ತಾಯಿಸಲಾಯಿತು ಪ್ರತಿಭಟನೆಯಲ್ಲಿ ಭಾಗವಹಿಸಿದವರು ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ದಲಿತ ಮುಖಂಡ ಎಚ್ ಕೆ ಸಂದೇಶ್ ಕೆಪಿಆರ್ಎಸ್ ಅಧ್ಯಕ್ಷ ಎಚ್ಎ ನವೀನ್ ಕುಮಾರ್ ಮಾದಿಗದಂಡರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿಆರ್ ವಿಜಯ್ ವಿಜಯಕುಮಾರ್ ವೈಫೈ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಪೃಥ್ವಿ ವಕೀಲ ಅನ್ಷತ್ ಪಾಳ್ಯ ಎಫ್ಐ ಜಿಲ್ಲಾ ಕಾರ್ಯದರ್ಶಿ ಎಸ್ ರಮೇಶ್ ಸಾಮಾಜಿಕ ಕಾರ್ಯಕರ್ತ ಮಲ್ಲಾಡ್ ಮೆಹಬೂಬ್ ಸಾಹಿತಿ ಹರೀಶ್ ಕಟ್ಟೆಬೆಳಗುಳಿ ಭಾರತೀಯ ರೆಡ್ ಕ್ರಾಸ್ ಕಾರ್ಯದರ್ಶಿ ಶಬೀರ್ ಮಹಿಳಾ ಪರ ಚಿಂತಕರಾದ ಗೀತಾ ಜಾನನಿ ಫೌಂಡೇಶನ್ ಅಧ್ಯಕ್ಷೆ ಭಾನುಮತಿ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಪುಷ್ಪಾ ಹಾಗೂ ಹಸಿರು ಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಆರ್ಪಿ ವೆಂಕಟೇಶ್ ಮೂರ್ತಿ ಮತ್ತು ಸಾಹಿತಿ ರೂಪ ಹಸನ್ ಉಪಸ್ಥಿತರಿದ್ದರು ಕೆಟಿ ಶಾಂತಲ್ ಅವರಿಗೆ ಮನವಿ ಸಲ್ಲಿಸಲಾಯಿತು ಹೆಚ್ಚಿನ ಹಣವನ್ನು ವರ್ಷಗಳಿಂದ ಕಾಣ್ತಾ ಇರುವ ಹಿನ್ನೆಲೆಯಲ್ಲಿ ಇಡೀ ಹಾಸನ ಜಿಲ್ಲೆಯ ಆರೋಗ್ಯ ವ್ಯವಸ್ಥೆ ತಲುಪಿರುವಂತದ್ದು ಇವತ್ತು ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಇದಕ್ಕೂ ವರದಿಗಳು ಬರ್ತಾ ಇರೋದನ್ನ ಕಂಡಂತ ಆದ ನಾವು ದುಂಡು ಮೇಜಿನ ಸಭೆಯನ್ನ ಮಾಡಿ ಅಲ್ಲಿ ತೀರ್ಮಾನಿಸಿದ ಹಾಗೆ ಈ ನಾವು ಈಗ ಕುಳಿತಿರುವಂತಹ ಕಟ್ಟಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಈಗಾಗಲೇ ಐವತ್ತೈದು ಕೋಟಿಗಳನ್ನ ವೆಚ್ಚ ಮಾಡಿ ಕಾಮಗಾರಿ ಮೂರು ಎರಡು ವರ್ಷಗಳೇ ಆಯ್ತು ಆದ್ರೆ ಇವತ್ತಿಗೆ ಕೂಡ ಅದನ್ನ ಆರಂಭಿಸಲಾಗಿಲ್ಲ ಇಷ್ಟು ಹಣವನ್ನ ತೆರಿಗೆ ಜನರ ತೆರಿಗೆ ಹಣದಿಂದ ಇಷ್ಟು ದೊಡ್ಡ ಆಸ್ಪತ್ರೆಯನ್ನ ಕಟ್ಟಿ ಎರಡು ವರ್ಷಗಳಿಂದ ಇದನ್ನ ಪ್ರಾರಂಭಕ್ ಆಗಿಲ್ಲ ಅಂತಂದ್ರೆ ಇದನ್ನ ವ್ಯವಸ್ಥೆ ದುರಂತ ಅನ್ಬೇಕು ಸರ್ಕಾರದ ಬಗ್ಗೆ ನಾವ್ ಏನಂತ ಅರ್ಥ ಮಾಡ್ಕೊಳ್ಬೇಕು ಇದು ಯಾರಿಗೋಸ್ಕರ ತಕ್ಕಿರ್ಬೋದು ಖಾಲಿ ಉಡಿತಾ ಇದೆಯಲ್ಲ ಒಂದು ಯಂತ್ರೋಪಕರಣಗಳನ್ನ ತಜ್ಞ ವೈದ್ಯರನ್ನ ತಿಬ್ಬಂದಿಗಳನ್ನ ನೇಮಿಸಿ ತಕ್ಷಣದಲ್ಲಿ ಜನರ ಆರೋಗ್ಯ ಸುರಕ್ಷತೆಗೋಸ್ಕರ ಕೆಲಸ ಮಾಡ್ಬೇಕಾದಂತ ಸರ್ಕಾರ ಈ ರೀತಿ ಒಂದೊಂದು ನೋಡಿ ಇವತ್ತು ಖಾಸಗಿ ಆಸ್ಪತ್ರೆಗಳು ಐವತ್ತು ಕೋಟಿ ಎಪ್ಪತ್ತು ಕೋಟಿ ಎಂಬತ್ತು ಕೋಟಿಗಳನ್ನ ವೆಚ್ಚ ಮಾಡಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನ ಸೇರಿತಾ ಇದ್ದಾರೆ ನಮಗೆ ಇನ್ನೊಂದು ಐವತ್ತು ಕೋಟಿ ಸರ್ಕಾರಕ್ಕೆ ಖರ್ಚು ಮಾಡಿ ಇದನ್ನ ಬೇಕಾದಂತಹ ಯಂತ್ರೋಪಕರಣಗಳನ್ನ ಸಿಬ್ಬಂದಿಗಳನ್ನ ತಜ್ಞ ವೈದ್ಯರನ್ನ ನೇಮಕ ಮಾಡಕ್ ಆಗೋದಿಲ್ಲ ಅಂತಂದ್ರೆ ಸರ್ಕಾರ ಯಾಕೆ ಇದನ್ನ ನಾವು ತುಂಬಾ ಹೀನಾಯ ವ್ಯವಸ್ಥೆಯಲ್ಲಿ ಇವತ್ತು ಈ ಸರ್ಕಾರಿ ವ್ಯವಸ್ಥೆ ಇರೋದನ್ನ ನಾವು ಪ್ರತಿಭಟಿಸ್ತಾ ತಕ್ಷಣದಲ್ಲಿ ನಾವು ಈಗಾಗಲೇ ಹಕ್ಕೊತ್ತಾಯ ಮಂಡಿಸಿದೀವಿ ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ಇವತ್ತು ತಕ್ಷಣದಲ್ಲಿ ಸಿಎಂ ಅವ್ರಿಗೆ ನಾವು ಈ ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ ಇಲ್ಲಿ ಆರೋಗ್ಯ ವ್ಯವಸ್ಥೆಯನ್ನ ತುಂಬಾ ಸುಧಾರಣೆ ಮಾಡ್ಬೇಕು ತಕ್ಷಣ ಇದೊಂದು ಆರೋಗ್ಯ ತುರ್ತು ಪರಿಸ್ಥಿತಿ ಬಂದಿದೆ ಹಾಸನ ಜಿಲ್ಲೆಗೆ ಅಂತ ಹೇಳಿ ತಕ್ಷಣದಲ್ಲಿ ಗಮನ ಹರಿಸಿ ಇಲ್ಲಿಗೆ ಯಾವ ತಜ್ಞ ವೈದ್ಯರ ಕೊರತೆ ತುಂಬಾ ಹೆಚ್ಚಾಗಿದೆ ಮತ್ತೆ ಸಿಬ್ಬಂದಿಗಳ ಕೊರತೆ ಇದೆ ಮತ್ತೆ ಆಂಬ್ಯುಲೆನ್ಸ್ ನೋಡಿ ತಾಲೂಕು ಆಸ್ಪತ್ರೆಗಳಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಸೇರಿ ಇಪ್ಪತ್ತಾರು ಅಂಬುಲೆನ್ಸ್ ಗಳಿದೆ ಜಿಲ್ಲಾಸ್ಪತ್ರೆಗಳಲ್ಲಿ ಎಂಟು ಇದೆ ಅದರಲ್ಲಿ ಐದು ಪೂರ್ತಿ ಸುಸಜ್ಜಿತವಾಗಿರುವಂತಹ ಆಂಬ್ಯುಲೆನ್ಸ್ ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾರೆ ಅದರಲ್ಲಿ ನಾಲ್ಕು ಕಾರ್ಯನಿರ್ವಹಿಸ್ತಾ ಅಂತ ಇನ್ನು ನಾಲ್ಕು ದುರಸ್ತಿ ಹೋಗ್ತಿದ್ರೆ ಈ ನೂರ ನೂರ ಎಂಟು ಆರೋಗ್ಯ ಸಹಾಯವಾಣಿಯಲ್ಲಿ ಇಪ್ಪತ್ತೇಳು ಅಂಬುಲೆನ್ಸ್ ಗಳು ಇದ್ದಾವೆ ಮಗು ಮಗು ಮಕ್ಕಳ ಸಂಬಂಧ ಗಳು ಏಳು ಕೆಲಸ ಮಾಡ್ತಿದಾವೆ ಅಂತ ಬಟ್ ಇದು ದಾಖಲೀಕರಣದಲ್ಲಿ ಅಷ್ಟೇ ಇದು ಯಾವುದು ದುರಸ್ತಿಗೆ ಹೋಗಿದೆ ಯಾವುದು ಕೆಲಸ ಮಾಡ್ತಿದೆ ಗೊತ್ತಿಲ್ಲ ಅಂದ್ರೆ ಒಂದು ಈ ಆಸ್ಪತ್ರೆಯಲ್ಲಿ ಹದಿನೆಂಟು ಲಕ್ಷದಷ್ಟು ಜನ ಇದ್ದೀವಿ ಇದಕ್ಕೆ ಇಷ್ಟು ಸಣ್ಣ ಪ್ರಮಾಣದ ತುರ್ತು ವ್ಯವಸ್ಥೆ ಸಾಕ ಅಂತ ನಾವು ಯೋಚನೆ ಮಾಡಬೇಕು ಒಂದೊಂದು ಹಳ್ಳಿಗೆ ರಿಮೋಟ್ ಏರಿಯಾಗಳಿಗೆ ಕುಗ್ರಾಮಗಳಿಗೆ ನಾವು ತಲುಪಿ ಆರೋಗ್ಯಕ್ಕೆ ತಕ್ಷಣಕ್ಕೆ ಬೇಕಾದಂತಹ ಸ್ಪಂದನೆಯನ್ನು ಕೊಡಬೇಕು ಅಂತಂದ್ರೆ ನಮ್ಗೆ ಆಂಬುಲೆನ್ಸ್ ವ್ಯವಸ್ಥೆ ಸುಸ್ಥಿತಿಯಲ್ಲೂ ಇರಬೇಕು ಮತ್ತೆ ತಕ್ಷಣದಲ್ಲಿ ಕಾರ್ಯನಿರ್ವಹಿಸುವಾಗೂ ಇರಬೇಕು ಮತ್ತೆ ನಮ್ದು ನೂರ ಎಂಟು ಆರೋಗ್ಯ ಸಹಾಯವಾಣಿ ಸಮರ್ಪಕವಾಗಿ ಇಪ್ಪತ್ನಾಲ್ಕು ಎಂಟು ಏಳು ಕೆಲಸ ಮಾಡೋ ಹಾಗಾಗಬೇಕು ಈ ಎಲ್ಲ ಅಸ್ಪತ್ರೆಗಳನ್ನ ನಾವು ಮಂಡಿಸ್ತಾ ಇದು ತಕ್ಷಣದಲ್ಲಿ ಜಾರಿ ಆಗ್ಬೇಕು ಅಂತ ಹೇಳ್ಕೊಳ್ತೀವಿ ನಮಸ್ಕಾರ